ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ಸಂಚಿಕೆ ಆಸೆ ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೂ ಕೂಡ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ, ಇವತ್ತಿನ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ರಂಗನಾಥ್ ಸ್ಟೇಜ್ ಮೇಲೆ ಇರ್ತಾರೆ. ಶಾಂತಿ ಅಮ್ಮ, ಕಸ್ತೂರಿ ಅಮ್ಮ, ಬೀಗತಿ ಅಮ್ಮ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರಿ ಅಂತ ಹೇಳ್ತಾನೆ ರಂಗನಾಥ್. ನೀವೆಲ್ಲ ಡ್ಯಾನ್ಸ್ ಮಾಡಿದ್ದು ಆರತಿ, ಕಲ್ಪನಾ, ಭಾರತಿ ನೋಡ್ದಂಗಾಯಿತು, ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ರಿ. ನಮ್ಮ ಬೀಗತಿನೂ ಜೂಹಿ ಚಾವಲಾ ಥರ ಕುಣಿದ್ರು ಅಂತ ಹೇಳ್ತಾರೆ. ಆವಾಗ ನೋಡಿ, ನಾವು ಅವಮಾನ ಆಗಬೇಕಂತಲೇ ಈ ಥರ ಮಾತಾಡ್ತಿದ್ದಾರೆ ಅಂತ ನನಗೂ ಗೊತ್ತಾಗ್ತೈತೆ. ನೀನು ಯಾಕೆ ಹೋದೆ ಕರೆದ ತಕ್ಷಣ ಅಂತ ಶ್ರುತಿ ಅಪ್ಪ ಅಮ್ಮ ಹೇಳ್ತಾ ಇರ್ತಾರೆ. ಚಿಕ್ಕ ವಯಸ್ಸಲ್ಲಿ ನನಗೂ ಡ್ಯಾನ್ಸ್ ಅಂದರೆ ತುಂಬ ಇಷ್ಟ ರೀ, ಅದಕ್ಕೆ ಅವ್ರು ಕರೆದ ತಕ್ಷಣ ಹೋದೆ. ಬುದ್ಧಿ ಇಲ್ಲ ನಿನಗೆ ಅಂತ ಬೈತಾರೆ ಶ್ರುತಿರ ತಂದೆ. ರವಿ ಈ ಕಡೆ, ಅಮ್ಮ ಕಸ್ತೂರಿ ಆಂಟಿ ನೀವು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರಿ, ಇನ್ನೊಂದು ಸಲ ಡ್ಯಾನ್ಸ್ ಮಾಡಿ, ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ಎಲ್ಲ ಕೂಗಾಡ್ತಾರೆ. ಈ ಕಡೆ ರಂಗನಾಥ್, ಶಾಂತಿ ಕಸ್ತೂರಿ ಬನ್ನಿ ಅಂತ ಕರೀತಾರೆ. ರವಿನೂ ಕೂಡ ಹೌದಮ್ಮ ಪ್ಲೀಸ್ ನೀನು ಆಂಟಿನೂ ಬನ್ನಿ ಅಂತ ಕರೀತಾನೆ. ಆಗ ರಂಗನಾಥ್ ಬಾ ಶಾಂತಿ ಬಾ ಕಸ್ತೂರಿ ಅಂತ ಕರೀತಾರೆ. ಆವಾಗ ಶಾಂತಿನೂ ಕಸ್ತೂರಿನೂ ಹೋಗಿ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಈ ಕಡೆ ಶ್ರುತಿರ್ ಮಾವ ನೋಡು ಹೇಗೆ ಕುಣಿತಾ ಇದ್ದಾರೆ, ಈ ವಯಸ್ಸಲ್ಲಿ ಇದೆಲ್ಲ ಬೇಕಾ ಅಂತ ಹೇಳ್ತಾರೆ. ಆವಾಗ ಪಕ್ಕದಲ್ಲಿ ನಿಂತಿರೋ ರವಿ ಕರೀತಾರೆ, ರವಿ ಬಾರಪ್ಪ ಇಲ್ಲಿ ಅಂತ. ರವಿ ಅಂತಾನೆ, ಹೇಳಿ ಮಾವ, ನಾವಿಲ್ಲಿ ಡ್ಯಾನ್ಸ್ ನೋಡೋಕೆ ಬಂದಿದ್ದೀವ, ಶ್ರುತಿ ಎಲ್ಲಿ ಎಲ್ಲಿಗೋದ್ಲು ಅಂತ ಕೇಳ್ತಾರೆ. ಇಲ್ಲ ಮಾವ, ಶ್ರುತಿ ಏನು ನೀವಿಬ್ಬರು ಜಗಳ ಮಾಡ್ಕೊಂಡ್ರಾ? ಹಾಗೇನೂ ಇಲ್ಲ ಮಾವ, ಯಾಕೆ ಕೇಳ್ತಾ ಇದ್ದೀರಾ, ನನ್ನ ಮಗಳ ಬಗ್ಗೆ ನನಗೆ ಗೊತ್ತಿದೆ ಅಂತ ಹೇಳ್ತಾರೆ. ನನ್ನ ಮಗಳ ಬಗ್ಗೆ ನಂಗೆ ಚೆನ್ನಾಗಿ ಗೊತ್ತು, ಅವಳು ಕೋಪ ಬಂದರೆ ಹೀಗೆ ಅಂತ ಹೇಳ್ತಾರೆ. ಅವಳು ಚಿಕ್ಕ ವಯಸ್ಸಲ್ಲೂ ಹಾಗೆ, ಇವರೇನೋ ಬೈದ್ಬಿಟ್ರು, ಅದಕ್ಕೆ ಕೋಪ ಮಾಡ್ಕೊಂಡು ಮನೆ ಬಿಟ್ಟು ಹೋಗಿ ಫಂಕ್ಷನ್ನೆಲ್ಲ ಮುಗಿದ್ಮೇಲೆ ಬಂದಳು. ನೀವು ಅವಳನ್ನೇನಾರು ಅಂದ್ರಾ? ಅಯ್ಯೋ ಮಾವ, ನಾನೇನೂ ಹೇಳಿಲ್ಲ ಅವಳಿಗೆ ಅಂತ ಹೇಳ್ತಾಳೆ. ಅವಳು ಡಬ್ಬಿಂಗ್ ಮುಗಿಸ್ಕೊಂಡು ಬರ್ತಾಳೆ, ಡಬ್ಬಿಂಗ್ ಇದೆ ಅಂತ ಹೋಗಿದ್ದಾಳೆ, ನೀವೇನು ಟೆನ್ಷನ್ ತೊಗೋಬೇಡಿ ಅಂತ ರವಿ ಹೇಳ್ತಾನೆ. ರೀ, ಅವಳು ಬರ್ತಾಳೆ ಅಂತ ನಿಮಗನ್ಸುತ್ತಾ? ನೋಡೋಣ ಬಾ, ಹೇಳ್ತಾ ಇದ್ದಾರಲ್ಲ ಬರಲಿಲ್ಲ ಅಂದಾಗ ಇರೋದು ಅಂದ. ಈ ಕಡೆ ಶ್ರುತಿ ಡಿವೋರ್ಸ್ ಆಫೀಸಿಗೆ ಹೋಗಿರ್ತಾಳೆ. ಸೂರ್ಯನು ಮೀನಾನು ಡಿವೋರ್ಸ್ ಆಫೀಸಿಗೆ ಹೋಗ್ತಾರೆ.
ಶ್ರುತಿ, ಏನು ಮಾಡ್ತಾಯಿದೀಯ ಇಲ್ಲಿ ಅಂತ ಮೀನಾ ಕೇಳ್ತಾಳೆ. ನೀವೇನು ಮಾಡ್ತಾಯಿದ್ದೀರಾ ಮೀನವರೇ ಅಂತ ಶ್ರುತಿ ಕೇಳ್ತಾಳೆ. ನಿಮ್ಮನ್ನು ಹುಡ್ಕೊಂಡು ಸ್ಟುಡಿಯೋಗೆ ಹೋಗಿದ್ದು, ಯಾರೋ ಒಬ್ಬರು ಇಲ್ಲಿದ್ದಾರೆ ಅಂತ ಹೇಳಿದರು, ಅದಕ್ಕೆ ಇಲ್ಲಿಗೆ ಬಂದೀವಿ ಅಂತ ಹೇಳ್ತಾಳೆ. ಅಲ್ಲಮ್ಮ, ಅಲ್ಲಿ ರವಿ ನೀನು ಕಾಣಿಸ್ತಾ ಇಲ್ಲ ಅಂತ ತುಂಬ ಟೆನ್ಷನಲ್ಲಿದ್ದಾಳೆ, ನೀನೇನಮ್ಮ ಇಲ್ಲಿಗೆ ಬಂದಿದ್ದೀಯ ಅಂತ ಸೂರ್ಯ ಹೇಳ್ತಾಳೆ. ಸುಳ್ಳು ಮೀನಾ ಅವರೇ ಅಂತ ಅಂತ ಅಂದ್ಕೊಂಡಿದ್ದೀನಿ. ನಾನಿಲ್ಲ ಅಂದರೆ ಅವನು ಬಾದಾಮಿ ಹಾಲಿಗೆ ಪಿಸ್ತಾ ಹಾಕ್ಕೊಂಡು ಕುಡಿತಾನೆ. ಶ್ರುತಿ, ನೀನು ರವಿ ಬಗ್ಗೆ ತುಂಬಾ ತಪ್ಪು ತಿಳ್ಕೊಂಡಿದ್ದೀಯ, ಪಾರ್ಟಿ ಹಾಲಲ್ಲಿ ಎಲ್ಲರೂ ನಿನ್ನನ್ನೇ ವಿಚಾರಿಸ್ತಿರ್ತಾರೆ ಅಂತ ಮೀನಾ ಹೇಳ್ತಾಳೆ. ರವಿನೂ ನಿನ್ನೆಲ್ಲ ಕಡೆ ಹುಡುಕ್ತಾ ಇದ್ದಾನೆ, ಪ್ಲೀಸ್ ಮೀನಾ ಅವರೇ ಅವ್ರ ಬಗ್ಗೆ ಮಾತಾಡಬೇಡಿ ಅಂತ ಶ್ರುತಿ ಹೇಳ್ತಾಳೆ. ಮೀನಾ ಹೇಳ್ತಾಳೆ, ಶ್ರುತಿ ನೀನು ರವಿ ಬಗ್ಗೆ ತಪ್ಪಾಗಿ ತಿಳ್ಕೊಂಡಿದ್ದೀಯ, ಇಷ್ಟು ದಿನ ತಪ್ಪಾಗಿ ತಿಳ್ಕೊಂಡಿದ್ದೆ, ಇವಾಗ ಸರಿಯಾಗಿ ತಿಳ್ಕೊತಾ ಇದ್ದೀನಿ ಮೀನಾ ಅವರೇ. Is a bloody cheater ಅವನು, ಅದಕ್ಕೆ ಅವನಿಗೆ ಡಿವೋರ್ಸ್ ಕೊಡೋಕ್ಕೆ ಅಂತ ಬಂದಿದ್ದೀನಿ ಅಂತ ಹೇಳ್ತಾಳೆ ಶ್ರುತಿ. ಈ ಲಾಯರು ಮೋಸ್ಟ್ಲಿ ನೂರು ಜನಕ್ಕೆ ಡಿವೋರ್ಸ್ ಕೊಡಿಸಿದ್ದಾರೆ, ಅದಕ್ಕೆ ಇಲ್ಲಿಗೆ ಬಂದಿದ್ದೀನಿ ಅಂತ ಶ್ರುತಿ ಹೇಳ್ತಾಳೆ. ತುಂಬ ಫೇಮಸ್ ಲಾಯರ್ ಇವರು. ಹೌದು ಹೌದು ಗೊತ್ತಾಗ್ತಿದೆ, ಸಂಬಂಧಗಳನ್ನ ಹಾಳು ಮಾಡಿ ತುಂಬ ಚೆನ್ನಾಗಿ ಉದ್ಧಾರ ಆಗಿದ್ದಾನೆ ಅಂತ ಸೂರ್ಯ ಹೇಳ್ತಾಳೆ. ಇವತ್ತು ನೀವು ಮದುವೆ ಆಗಿರೋ ದಿನ ಅಂತ ಎಲ್ಲರನ್ನೂ ಗ್ರ್ಯಾಂಡಾಗಿ ಕರೆದು ಫಂಕ್ಷನ್ ಮಾಡ್ತಾಯಿದ್ದಾರೆ. ಇಲ್ಲಿ ಬಂದು ಡಿವೋರ್ಸ್ ಅಂತಿದ್ದೀರಲ್ಲ ಶ್ರುತಿ ಅಂತ ಮೀನಾ ಕೇಳ್ತಾಳೆ. ರವಿ ಅವರು ಮಧ್ಯಾಹ್ನದಿಂದ ನಿಮಗೆ ಫೋನ್ ಟ್ರೈ ಮಾಡ್ತಾ ಇದ್ದಾರೆ. ಹಾಂ ಹೌದು, ಅವ್ನು ಫೋನ್ ಮಾಡ್ತಾನೆ ಅಂತಲೇ ನಾನು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದೀನಿ ಅಂತ ಶ್ರುತಿ ಹೇಳ್ತಾಳೆ. ಅವ ಸೂರ್ಯ ಹೇಳ್ತಾನೆ, ಮಾತಿ ಕೇಳ್ತೀನಿ ಏನು ಅನ್ಕೋಬೇಡಮ್ಮ, ಅವನು ಡೈವರ್ಸ್ ಕೊಡೋ ಥರ ನೀನು ಏನು ಮಾಡಿದಾನ ಬಡ್ಡಿ ಮಗ ಅಂತ ಕೇಳ್ತಾನೆ. ದಿನ ಮನೆ ಕರ್ಕೊಂಬಂದು ಏನು ಹೊಡಿತಾ ಇದ್ದಾನ ಬೈತಾ ಇದ್ದಾನ? ಹೌದು, ಅದನ್ನೆಲ್ಲ ಮಾಡಿದ್ದಿದ್ರು ನಾನು ಸುಮ್ಮನೆ ಇರ್ತಾಯಿದ್ದೆ, ಆ ಥರ ಜಗಳ ಆಡೋಕ್ಕೂ ಅವ್ನು ಟೈಮೇ ಕೊಡ್ತಾ ಇಲ್ವಲ್ಲ ಅಂತ ಹೇಳ್ತಾಳೆ ಶ್ರುತಿ. ಶ್ರುತಿ ಫೋನ್ ತೆಗೆದು ತೋರಿಸ್ತಾಳೆ, ಹನ್ನೆರಡು ಮಿಸ್ ಕಾಲ್ ಕೊಟ್ಟಿದ್ದೀನಿ, ಹನ್ನೆರಡು ಫೋನ್ ಕಾಲ್ ಕೊಟ್ಟಿದ್ದೀನಿ, ಎರಡು ಮೆಸೇಜ್ ಮಾಡಿದ್ದೀನಿ, ನಾರ್ಮಲ್ ಮೆಸೇಜ್ ಮಾಡಿದ್ದೀನಿ, ಅವನು ನೋಡೋವಷ್ಟು ಪುರ್ಸೊತ್ತಿಲ್ವ ಅವನಿಗೆ ಅಂತ ಶ್ರುತಿ ಹೇಳ್ತಾಳೆ ಸೂರ್ಯನ ಹತ್ರ. ಇರಲಿ ಅಂತ ನಾನು ರೆಸ್ಟೋರೆಂಟಿಗೆ ಹೋದರೆ ಅಲ್ಲಿ ಯಾವನಿಗೋ ಇಡ್ಲಿ ಸರ್ವ್ ಮಾಡ್ತಾಯಿದ್ದಾನೆ, ಅದಕ್ಕೆ ಅದಕ್ಕೆ ನಾನು ಅವನನ್ನು ಮದುವೆ ಆಗಿದ್ದು ಅಂತ ಹೇಳ್ತಾಳೆ. ಆವಾಗ ಸೂರ್ಯ ನಗಾಡ್ತಾನೆ, ಮೀನಾನು ತುಂಬಾ ನಗ್ತಾಳೆ. ಆವಾಗ ಶ್ರುತಿ, ಸುಮ್ಮನಿರಿ, ಇಷ್ಟೊಂದು ಸೀರಿಯಸ್ ವಿಷಯ ಹೇಳ್ತಾ ಇದ್ದೀನಿ, ನೀವು ನಗಾಡ್ತಾ ಇದ್ದೀರಲ್ಲ ಅಂತ ಹೇಳ್ತಾಳೆ.
ತಗೊಳಮ್ಮ ನಿನ್ನ ಮೊಬೈಲ್ನ ಮಡಿಕೋ, ಯಾಕೆ ನಗ್ತಾ ಇದ್ದು ಅಂತ ಆಮೇಲೆ ಹೇಳ್ತೀನಿ ನಿಂಗೆ. ಹೋಗ್ಲಿ ಲಾಯರ್ ಹತ್ರ ಮಾತಾಡ್ದ? ಆ ಲಾಯರ್ ಯಾರೋ ನಮ್ಮ ಮನೋಜನ್ ಕುಟ್ಲೋರು ಅರ್ಧ ಗಂಟೆಯಿಂದ ಕಾಯಿಸ್ತಾ ಇದ್ದಾರೆ ಸೂರ್ಯ ಅವರೇ ಅಂತ ಹೇಳ್ತಾಳೆ. ಅವ್ರ ಹೆಂಡ್ತಿನೂ ಹೊರ್ಗಡೆ ಒನ್ ಅವರಿಂದ ಕಾಯ್ತಾಯಿದ್ದಾರೆ. ಥೂ, ನಾವೊಂದು ಒಂದು ಗಂಟೆ ಬಿಟ್ಟು ಬರ್ಬೋದಾಯ್ತು ಮೀನಾ ಅಂತ ಸೂರ್ಯ ಮೀನಂಗೆ ಹೇಳಿ ನಗಾಡ್ತಿರ್ತಾನೆ. ಯಾಕೆ ಸೂರ್ಯ ಅವರೇ ಏನಾಯಿತು? ಕಾದು ಕಾದು ರವಿನೇ ಎಷ್ಟೋ ವಾಸಿ ಅಂತ ಬಂದುಬಿಡ್ತಾಯಿದ್ರಿ ನೀವೇ ಅಂತ ರವಿ ಸೂರ್ಯ ಹೇಳ್ತಾನೆ. ಮೀನಾ ಹೇಳ್ತಾಳೆ, ಶ್ರುತಿ ರವಿ ಬಗ್ಗೆ ನಿಂಗೆ ಸರಿಯಾಗಿ ಗೊತ್ತಿಲ್ಲ, ಅವನು ಹೊಸ ರೆಸ್ಟೋರೆಂಟ್ ತೆಗಿಬೇಕಂತ ಓವರ್ ಓಟಿ ಮಾಡ್ತಾ ಇದ್ದಾನೆ ಅಂತ ಹೇಳಿ ಮೀನಾ, ಬಾರಮ್ಮ ಇಷ್ಟಪಟ್ಟು ಮದುವೆ ಆಗಿದ್ದೀರಾ, ಯಾಕೆ ಈ ಥರ ಅಂತ ಹೇಳಿ ಕರ್ಕೊಂಬರ್ತಾರೆ. ರಂಗನಾಥ್ ಈ ಕಡೆ ರವಿ ಬಾರಪ್ಪ ಅಂತ ಕರ್ಕೊಂಡು ಹೋಗ್ತಾರೆ. ರವಿ ಬಂದು, ಏನಪ್ಪ ಶ್ರುತಿಗೆ ಫೋನ್ ಮಾಡಿದ್ದೇನಪ್ಪ, ಇನ್ನೂ ಎಷ್ಟೊತ್ತಾಗುತ್ತೆ, ಎಷ್ಟೊತ್ತಿಂದ ಕಾಯೋದು ಅಂತ ಕೇಳ್ತಾನೆ ರಂಗನಾಥ್. ಅಲ್ಲ ಕಣೋ, ಫಂಕ್ಷನ್ ಶುರು ಮಾಡೋದು ಬೇಡವಾ? ಬಂದುಬಿಡ್ತಾಳಪ್ಪ ಬಂದುಬಿಡ್ತಾಳೆ. ಮನೋಜನು, ಏನು ಆವಾಗಿಂದ ಅದನ್ನೇ ಹೇಳ್ತಾ ಇದೀಯಾ, ಬಂದುಬಿಡ್ತಾಳೆ ಬಂದುಬಿಡ್ತಾಳೆ, ಏನು ಔಟ್ ಆಫ್ ಕಂಟ್ರಿಯಿಂದ ಬರ್ತಾ ಇದ್ದಾಳಾ, ಏನು ಯಾವಾಗಿಂದಲೂ ಹೇಳ್ತಾ ಇದೆಯಲ್ಲೋ ಅಂತ ರವಿಗೆ ಹೇಳ್ತಾನೆ. ಏ ನೀನು ಇರೋದಿದ್ರೆ ಇರೋ, ಇಲ್ಲ ಹೋಗೋ ಅಂತ ರವಿ ಬೈತಾನೆ ಮನೋಜ್ಗೆ. ಅಪ್ಪ ರವಿ ಬರ್ತಾಳೋ ಬರೋಲ್ಲ ಅದನ್ನಾರು ಹೇಳಪ್ಪ ಅಂತ. ಇಲ್ಲಪ್ಪ ಖಂಡಿತ ಬರ್ತಾಳೆ ಅಂತ ರವಿ ಹೇಳ್ತಿರ್ತಾನೆ. ಅಷ್ಟೊತ್ತಿಗೆ ಶ್ರುತಿ ತಂದೆ ಎಲ್ಲ ಬರ್ತಾರೆ. ರವಿ, ಇದೇನು ಆ್ಯನಿವರ್ಸರಿ ಫಂಕ್ಷನ್ನ ಇಲ್ಲ ಕಲ್ಚರಲ್ ಫಂಕ್ಷನ್ನ? ನನ್ನ ಮಗಳೆಲ್ಲಿ ಇಷ್ಟೊತ್ತಾದರೂ ಬರಲೇ ಇಲ್ಲ? ಬರ್ತಾಯಿದ್ದಾಳೆ ಬರ್ತಾಯಿದ್ದಾಳೆ ಅಂತ ಮನೋಜನು ರವಿನೂ ಹೇಳ್ತಾರೆ. ಇಲ್ಲ ಇಲ್ಲ, ಈ ಥರ ಫಂಕ್ಷನ್ ಇದ್ದರೆ ನನ್ನ ಮಗಳು ಎಲ್ಲರಿಗಿಂತ ಮುಂಚೆನೇ ರೆಡಿ ಆಗ್ತಿದ್ಲು, ಅವಳು ಇಷ್ಟೊತ್ತಾದರೂ ಬಂದಿಲ್ಲ ಅಂತಂದರೆ ಏನೋ ಜಗಳ ಮಾಡಿದ್ದೀರಾ, ಏನು ಜಗಳ ಮಾಡಿದ್ದೀರಾ ಹೇಳಿ ಹೇಳಿ ಅಂತ ಎಲ್ಲರೂ ಹಿಂಸೆ ಮಾಡ್ತಾಯಿರ್ತಾರೆ. ಅಷ್ಟೊತ್ತಿಗೆ ಶ್ರುತಿ ಬರ್ತಾಳೆ. ಶ್ರುತಿ ಬಂದುಬಿಟ್ಟು, ಶ್ರುತಿ ಎಲ್ಲೋಗಿದ್ದೆ ಮಗಳೇ? ಆ್ಯಕ್ಚುಲಿ ಅಪ್ಪ ನಾನು ಡ್ರೆಸ್ಸು ಸ್ಟಿಚ್ಚಿಗೆ ಕೊಟ್ಟಿದ್ದೆ, ಅವರು ಕೊಟ್ಟಿರಲಿಲ್ಲ, ಅದು ಕಲೆಕ್ಟ್ ಮಾಡ್ಕೊಳಕ್ಕೆ ಅಂತ ಹೋಗಿದ್ದೆ ಅಂತ ಹೇಳ್ತಾಳೆ. ಆವಾಗ ಮೀನಾ, ಏ ನಡೀರಿ ನಡೀರಿ, ಮಾತಾಡ್ಕೊಂಡು ಟೈಮ್ ವೇಸ್ಟ್ ಮಾಡೋದು ಬೇಡ, ಫಂಕ್ಷನ್ ಸ್ಟಾರ್ಟ್ ಮಾಡೋಣ ಅಂತ ಎಲ್ಲ ಹೊರಡ್ತಾರೆ. ಸ್ಟೇಜ್ ಮೇಲೆ ಹೋಗ್ಬಿಟ್ಟು ಎಲ್ಲ ಕೇಕ್ ಕಟ್ಟಿಂಗ್ ಎಲ್ಲ ರೆಡಿ ಮಾಡ್ಕೊತಾ ಇರ್ತಾರೆ. ಎಲ್ಲರೂ ಜೋರಾಗಿ ಹ್ಯಾಪಿ ಆ್ಯನಿವರ್ಸರಿ ಅಂತ ಕೂಗು ಹೇಳ್ತಾರೆ. ಅವಾಗ ರವಿನೂ ಶ್ರುತಿನೂ thank you ಅಂತ ಕೂಗಿ ಹೇಳ್ತಾರೆ. ಈ ಕಡೆ ರವಿ ಎಲ್ಲರಿಗೂ ಸಾರಿ, ತುಂಬ ಕಾಯಿಸ್ಬಿಟ್ಟೆ, ತುಂಬ ಲೇಟ್ ಆಯಿತು ಅಂತ ಹೇಳ್ತಾನೆ. ಅವ ಮಂಜುನ ಮನೋಜು, ಅಪ್ಪ ತುಂಬಾ ಹೊತ್ತಾಯ್ತಪ್ಪ, ಹೊಟ್ಟೆ ಎಲ್ಲ ತುಂಬ ಹಸಿತೈತೆ ಅಂತ ಹೇಳ್ತಾರೆ. ಈ ಕಡೆ ಸೂರ್ಯ, ಏ ನೀನೇನು ಇದಕ್ಕೆ ಹೋಗ್ತೀಯೇನೋ ಅಂತ ಹೇಳ್ತಾರೆ. ಆವಾಗ ಸರಿ ಆಯಿತು ಕೇಕ್ ಕಟ್ ಮಾಡಿರಿ ಅಂತ ಹೇಳ್ತಾರೆ. ಕೇಕ್ ಕಟ್ ಮಾಡ್ತಾರೆ ಎಲ್ಲರೂ.
ನಮ್ಮ ಕಡೆಯಿಂದ ಲೇಟ್ ಆಯಿತು, ಸಾರಿ ಅಂತ ರವಿ ಎಲ್ಲರಿಗೂ ಸಾರಿ ಕೇಳ್ತಾನೆ. ನಾವಿಬ್ಬರು ಲವ್ ಮ್ಯಾರೇಜೇ ಆಗಿದ್ದು, ಇದಕ್ಕೆ ನಾನು ಲವ್ ಮ್ಯಾರೇಜ್ ಆಗೋಕ್ಕೆ ಕಾರಣನೇ ನಮ್ಮ ಮೀನಾ ಅತ್ತಿಗೆ ಅಂತ ಹೇಳ್ತಾನೆ. ನಾವು ಅವರಿಂದಲೇ ಮದುವೆ ಆಗಿದ್ದು, ಈ ಫಂಕ್ಷನ್ ಇಷ್ಟೊಂದು ಗ್ರ್ಯಾಂಡಾಗಿ ಆಗ್ತೈತೆ ಅಂದರೆ ಅದಕ್ಕೆ ಅವರೇ ಕಾರಣ ಅಂತ ರವಿ ಹೇಳ್ತಾನೆ. ಇಷ್ಟಕ್ಕೆಲ್ಲ ಸೂರ್ಯ ಮತ್ತು ಅತ್ತಿಗೆನೇ ಕಾರಣ. ನಮಗೆ ಎಷ್ಟು ಸಪೋರ್ಟಿವಾಗಿ ನಿಂತ್ಕೊಂಡಿದ್ದಾರೆ, ಎಷ್ಟು ಸಪೋರ್ಟ್ ಮಾಡ್ತಾರೆ, ಪ್ರತಿಯೊಂದರಲ್ಲೂ ನಮಗೆ ಗೈಡ್ ಮಾಡ್ತಾರೆ ಅಂತ ರವಿ ಹೇಳ್ತಾನೆ. ಇಬ್ಬರು ಒಂದು ಸಲ ಬೆಸ್ಟ್ ಕಾಂಪಿಟೇಷನಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದು, ಆವಾಗ ನಮಗೆ ಅವಾರ್ಡ್ ಸಿಕ್ಕಲಿಲ್ಲ. ಆದರೆ ನೀವಿಬ್ಬರು ಲವರ್ಸ್ ಅಂತ ಕೇಳಿದರು. ನಂಗೆ ಅವಾಗ ತುಂಬಾ ಖುಷಿ ಆಯಿತು. ನಾವು ಈ ಮುಂದೆನೂ ಹಾಗೆ ಇರಬೇಕು ಅಂತ ಶ್ರುತಿಗೆ ಲವ್ you ಅಂತ ಹೇಳ್ತಾನೆ. ಆವಾಗ ಅವಳು ಲವ್ you two ಅಂತ ಹೇಳಿ ಅವಳು ಮೈಕ್ ಇಸ್ಕೊಂಡು ಮಾತಾಡ್ತಾಳೆ. ಅವ ಶ್ರುತಿ ರವಿ ಹೇಳ್ದಾಗೆ ನಾವಿನ್ನೂ ಲವ್ವರ್ಸ್ ಥರನೇ ಇದ್ದೀವಿ, ಮುಂದೆನೂ ಹಾಗೇ ಇರಬೇಕಂತ ಬಯಸಿದ್ದೀವಿ ಅಂತ ಹೇಳ್ತಾಳೆ. ನಾನು ನನ್ನ ತಂದೆ ತಾಯಿಗೆ ಒಬ್ಬಳೇ ಮಗಳು. ಇವಾಗ ಒಂದು ದೊಡ್ಡ ಕುಟುಂಬಕ್ಕೆ ಸೊಸೆಯಾಗಿ ಹೋಗ್ತಾ ಇದ್ದೀನಿ, ಹೋಗಿದ್ದೀನಿ ಕೂಡ. ಅದಕ್ಕೆ ನಂಗೆ ತುಂಬಾ ಖುಷಿ ಇದೆ, ಹೆಮ್ಮೆ ಇದೆ. ನನ್ನನ್ನು ಅವ್ರ ಮನೆ ಮಗಳಾಗಿ ಎಲ್ಲ ನನ್ನನ್ನು ತುಂಬ ಒಪ್ಕೊಂಡಿದ್ದಾರೆ, ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ ಪ್ರತಿ ಒಂದರಲ್ಲೂ. ಮೀನಾ ಅವರು ಕೂಡ ನನಗೆ ತುಂಬಾ ಸಪೋರ್ಟ್ ಮಾಡ್ತಾನೆ. ಮೀನಾ ಸೂರ್ಯ ಇಲ್ಲ ಅಂದಿದ್ದರೆ ನಾನು ಇಷ್ಟೊಂದು ಆ ಮನೇಲಿ ಇದ್ದು ಸಂಸಾರ ಮಾಡೋಕ್ಕಾಗ್ತಾ ಇರಲಿಲ್ಲ. ನನಗೆ ಎಲ್ಲದರಲ್ಲೂ ಗೈಡ್ ಮಾಡ್ತಾರೆ. ನಾನು ಮದುವೆಯಾಗಿ ಬಂದಾಗ ನನಗೇನೂ ಗೊತ್ತಿರಲಿಲ್ಲ, ಪ್ರತಿಯೊಂದು ಹೇಳ್ಕೊಟ್ಟಿದ್ದಾರೆ, ಪ್ರತಿಯೊಂದು ಮಾಡಿದ್ದಾರೆ. ಇವರು ನಮ್ಮ ಅತ್ತೆ, ಇವರು ತುಂಬ ಎಂಟರ್ಟೈನ್ಮೆಂಟರು. ನಮ್ಮ ಮಾವ ನನಗೆ ಇನ್ನೊಬ್ಬ ತಂದೆ ಕೂಡ, ಇನ್ನೊಬ್ಬ ನನಗೆ ತಂದೆ ಇಲ್ಲ ಅನ್ನೋ ಕೊರಗೆ ನೀಗಿಸಿದ್ದಾರೆ. ಇವರು ಮನೋಜ್ ರೋಹಿಣಿ ಅಂತ ನಮ್ಮ ಯಜಮಾನ್ರ ಅಣ್ಣ ಅತ್ತಿಗೆ, ದೊಡ್ಡಣ್ಣ ಅತ್ತಿಗೆ. ಮತ್ತು ಇನ್ನೊಂದು ಸಲ ಇನ್ ಇನ್ವೈಟ್ ಮಾಡ್ತಾಯಿದ್ದೀನಿ ಎಲ್ಲರಿಗೂ ಈ ಫಂಕ್ಷನಿಗೆ ಬಂದಿದ್ದಕ್ಕೆ ತುಂಬ thanks. ಮತ್ತು ಇನ್ನೊಬ್ಬರನ್ನ ಇಂಟ್ರಡ್ಯೂಸ್ ಮಾಡಿಕೊಡ್ತಾಯಿದ್ದೀನಿ ಮತ್ತೆ ಕೂಡ. ಇವರು ರೋಹಿಣಿ ಸೂರ್ಯ, ರವಿ ಅವರ ಅಣ್ಣ ಅಂತ ಹೇಳಿ ಇಂಟ್ರಡ್ಯೂಸ್ ಮಾಡಿಕೊಡ್ತಾರೆ. ಅವಾಗೆಲ್ಲ ನಗಾಡ್ತಾರೆ. ರವಿಗೆ ಹೇಳ್ತಾಳೆ, ನೀನು ಯಾವತ್ತೂ ನನಗೆ ಯಾವುದ್ರಲ್ಲೂ ಇದು ಮಾಡಿಲ್ಲ, ತುಂಬ ಸಪೋರ್ಟ್ ಮಾಡಿದೀಯ, ತುಂಬ ಸಪೋರ್ಟಿವಾಗಿ ನಿಂತಿದ್ದೀಯ, thank you so much Ravi ಅಂತ ಹೇಳ್ತಾಳೆ. ಶ್ರುತಿ ಆಸೆ ಪಟ್ಟಾಗೆ ಈ ಫಂಕ್ಷನ್ ನಡೀತಾ ಇದೆ. ಹಾಗಾಗಿ ಶ್ರುತಿಗೆ ಸರ್ಪ್ರೈಸ್, ಶ್ರುತಿ ಇಷ್ಟಪಡೋ ತುಂಬ ಚೆನ್ನಾಗಿ ಹಾಡೋ ಅಂಥ ಸಿಂಗರ್ ಬರ್ತಾ ಇದ್ದಾರೆ, ಎಲ್ಲರೂ ಕೂತ್ಕೊಂಡು ಎಂಜಾಯ್ ಮಾಡಿ ಅಂತ ಎಲ್ಲರೂ ಎದ್ದೋಗ್ಬಿಟ್ಟು ಕೂತ್ಕೊತಾರೆ ಕೆಳಗಡೆ ಚೇರ್ ಮೇಲೆ. ಆವಾಗ ಸಿಂಗರ್ ಬಂದು ಹಾಡ್ತಾರೆ. ಆವಾಗ ರವಿ ಎಲ್ಲ ಸ್ಟೇಜ್ ಮೇಲೆ ಹೋಗ್ತಾರೆ. ಮತ್ತು ಶ್ರುತಿ ರವಿಗೆ ಅಂತ ಗಿಫ್ಟ್ ತಂದಿರ್ತಾಳೆ, ಕೊಡೋಕ್ಕೆ ಅಂತ ಹೋದಾಗ ರವಿ ಓನರ್ ಫೋನ್ ಮಾಡ್ತಾರೆ.
ಬಂದ್ರಾ ಬಾಸ್, ಬರ್ತಾಯಿದ್ದೀನಿ, ಬಂದುಬಿಟ್ಟು ನಾನೇ ನಿಮ್ಮನ್ನು ರಿಸೀವ್ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾ ಇರ್ತಾನೆ. ಆವಾಗ ಅವ್ರ ಓನರು ಬರ್ತಾರೆ. ಬರಬೇಕಾದ್ರೆ ರವಿ ಹೋಗ್ಬಿಟ್ಟು ತಪ್ಕೊತಾನೆ. ಆವಾಗ ಇವರಮ್ಮ ಇದ್ದಿದ್ದು, ನೋಡಮ್ಮ ಇಷ್ಟು ಜನ ಇದ್ದಾಗಲೇ ಹಿಂಗೆ ತಪ್ಕೊತಾ ಇದ್ದಾನೆ, ಯಾರೂ ಇಲ್ಲ ಅಂದರೆ ಏನು ಅಂತ ಕೇಳ್ತಾಳೆ. ಅಮ್ಮ ಸ್ವಲ್ಪ ನೋಡಿ ಮಾತಾಡು ಅಂತ ಹೇಳ್ತಾಳೆ. ಓನರ್ನ ಸ್ಟೇಜ್ ಮೇಲೆ ಕರ್ಕೊಂಡು ಕೈ ಹಿಡ್ಕೊಂಡು ರವಿ ಬರ್ತಾನೆ. ಎಲ್ಲರೂ ಗಾಬರಿಯಿಂದ ಶ್ರುತಿ ಅಳ್ತಾನೆ ನಿಂತ್ಕೊಂಡು ನೋಡ್ತಾ ಇರ್ತಾಳೆ.